Welcome to HD 24x7 ನ್ಯೂಸ್ಗೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದ ಪ್ರಯಾಣಿಕರು ಬಿಟ್ಟು ಹೋಗಿದ್ದ ಬಂಗಾರ ಮರಳಿಸಿದ ಬಾಗೇಪಲ್ಲಿ ಬಸ್ ಘಟಕದ ವ್ಯವಸ್ಥಾಪಕರಾದ ಶ್ರೀನಿವಾಸ್ ಮೂರ್ತಿ ಮತ್ತು ಬಸ್ ಚಾಲಕರಾದ ಮಂಜುನಾಥರವರು ಮತ್ತು ನಿರ್ವಾಹಕರಾದ ರಾಜಪ್ಪರವರ ಪ್ರಾಮಾಣಿಕತೆ ಮೆಚ್ಚುಗೆ ವ್ಯಕ್ತಪಡಿಸಿ ಇಂದು ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆಯಲ್ಲಿ ಕರವೇ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ಕನ್ನಡ ಸೇನೆ ಬಾಬಾಜಾನ್ ರವರು ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದ 4ನೇ ವಾರ್ಡಿನ ನಿವಾಸಿಯಾದ ನಾಗಮಣಿ ಎಂಬುವವರು ಬಾಗೇಪಲ್ಲಿ ಪಟ್ಟಣದಿಂದ ಚಿಕ್ಕಬಳ್ಳಾಪುರಕ್ಕೆ ತನ್ನ ಇಬ್ಬರ ಮಕ್ಕಳೊಂದಿಗೆ ಕೆಎಸ್‌ಆರ್‌ಟಿಸಿ ಬಸ್ಸಿನಲ್ಲಿ ಪ್ರಯಾಣಿಸಿದ್ದಾರೆ. ಈ ವೇಳೆಯಲ್ಲಿ ಸುಮಾರು 1.5 ಲಕ್ಷ ರೂ ಬೆಲೆ ಬಾಳುವ ಚಿನ್ನದ ಒಡವೆ ಇದ್ದ ವ್ಯಾನಿಟಿ ಬ್ಯಾಗ್ ಅನ್ನು ಬಸ್ಸಿನಲ್ಲಿಯೇ ಮರೆತು ಹೋಗಿದ್ದರು. ಬಸ್ನ ಚಾಲಕರಾದ ವಿ. ಮಂಜುನಾಥ ಮತ್ತು ನಿರ್ವಾಹಕರಾದ ರಾಜಪ್ಪ ಬಸ್ಸನ್ನು ಬಾಗೇಪಲ್ಲಿ ಬಸ್ ಡಿಪೋದಲ್ಲಿ ಬಸ್ಸನ್ನು ಹಿಂತಿರುಗಿಸಲು ಹೋದಾಗ ಬಸ್ಸಿನಲ್ಲಿದ್ದ ವ್ಯಾನಿಟಿ ಬ್ಯಾಗ್ ಅನ್ನು ಗಮನಿಸಿ ಘಟಕದ ವ್ಯವಸ್ಥಾಪಕರಾದ ಶ್ರೀನಿವಾಸ್ ಮೂರ್ತಿರವರ ಗಮನಕ್ಕೆ ತಂದಿದ್ದಾರೆ. ಶ್ರೀನಿವಾಸ್ ಮೂರ್ತಿ ರವರು ವ್ಯಾನಿಟಿ ಬ್ಯಾಗ್ ಅನ್ನು ಪರಿಶೀಲಿಸಿ ಬ್ಯಾಗಿನಲ್ಲಿ ಆಧಾರ್ ಕಾರ್ಡ್ ಮುಖಾಂತರ ವಿಳಾಸವನ್ನು ಪತ್ತೆ ಮಾಡಿ ಕೆಎಸ್‌ಆರ್‌ಟಿಸಿ ಬಸ್ ಘಟಕಕ್ಕೆ ಮಾಲೀಕರನ್ನು ಕರೆಯಿಸಿ ಬಂಗಾರದ ಒಡವೆ ಇದ್ದ ಬ್ಯಾಗ್ ಅನ್ನು ಹಿಂತಿರುಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದುದರಿಂದ ಮಾನವೀಯತೆ ಮೆರೆದ ಬಸ್ ಡಿಪೋ ಮ್ಯಾನೇಜರ್, ಬಸ್ ಚಾಲಕ, ಬಸ್ ನಿರ್ವಾಹಕರಿಗೆ ನಮ್ಮ ಕರವೇ ಕುಟುಂಬದಿಂದ ಸನ್ಮಾನ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಟಿಸಿ ಮೂರ್ತಿ, ಭೈರವ, ಬಸ್ ಚಾಲಕರು, ನಿರ್ವಾಹಕರು, ಗೃಹ ರಕ್ಷಕ ದಳದ ಕೃಷ್ಣಪ್ಪ, ಕರವೇ ಮುಖಂಡರಾದ ಕಡೇಹಳ್ಳಿ ಶಿವಪ್ಪ, ಶೇಖ್ ಹಿದಾಯತುಲ್ಲಾ, ಮಂಜುನಾಥ, ಯಲ್ಲಂಪಲ್ಲಿ ನಾಗೇಶ್, ಸಲೀಂ, ಮಧು, ಹಿದ್ದರೀಸ್ ಹುಳ್ಳಾ, ಆದಿಕೇಶವರೆಡ್ಡಿ, ಶ್ರೀಕಾಂತ್ ಮತ್ತಿತರರು ಹಾಜರಿದ್ದರು.
ಸ್ನೇಹಿತರೆ, ಈ ದಿನ ಭಾಳ ನಮಗೆ ಖುಷಿಯಾಗುವಂಥ ದಿನ. ಯಾಕಂದರೆ ನಮ್ಮ KSRTC ನಮ್ಮ ನೌಕರರಾದಂಥ CK Rajappa ಅವರು ಹಾಗೂ ಮಂಜುನಾಥ್, ಚಾಲಕರಾದಂಥ 858 ಮಂಜುನಾಥ್ ಅವರು ದಿನಾಂಕ 19/11/2024ರಂದು ಬಡ ಮಹಿಳೆಯೊಬ್ಬರು ಪ್ರಯಾಣ ಮಾಡ್ತಿದ್ದಾಗ ಏನಾಯಿತು, ಅವರು ಇಳಿಯೋ ಸಂದರ್ಭದಲ್ಲಿ ಮಕ್ಕಳನ್ನ ಎತ್ಕೊಂಡು ಚಿನ್ನಾಭರಣ ಬ್ಯಾಗನ್ನು ಅಲ್ಲೇ ಸ್ಥಳದ ಪ್ರಯಾಣಿಕರ ಆಸನದಲ್ಲಿ ಬಿಟ್ಟು ಇಳಿದು ಹೋಗ್ಬಿಟ್ಟಿದ್ದಾರೆ. ತದನಂತರ ನಮ್ಮ ಚಾಲಕರಾದಂಥ ನಮ್ಮ ಸಿ.ಕೆ. ರಾಜಪ್ಪ ಮತ್ತು ಮಂಜುನಾಥ್ ಅವರು ನಮ್ಮ ಗಮನಕ್ಕೆ ತಂದು ನಾವೇನು ಮಾಡಿದ್ವಿ, ಅದರಲ್ಲಿ ಪರಿಶೀಲನೆ ಮಾಡಿದಾಗ ಚಿನ್ನಾಭರಣ ಇದ್ದಿದ್ದು ಕಂಡು ಬಂದಿರ್ತದೆ. ಅದರಲ್ಲಿ ಸುಮಾರು 1-1.5 ಲಕ್ಷ ರೂಪಾಯಿ ಬಾಳುವಂಥ ಚಿನ್ನಾಭರಣವನ್ನು ಕಂಡು ನಾವು ಅದ ಬ್ಯಾಗನ್ನು ಪರಿಶೀಲಿಸಿದಾಗ ಏನಾಯಿತು, ಅದರಲ್ಲಿ ಆಧಾರ್ ಕಾರ್ಡ್ ಒಂದು ಉಳಿದಿತ್ತು. ಆ ಆಧಾರ್ ಕಾರ್ಡನ್ನು ಪತ್ತೆ ಹಚ್ಚಿ ಅವ್ರ ಮಹಿಳೆಯನ ವಿಳಾಸವನ್ನು ಪತ್ತೆ ಹಚ್ಚಿ, ಪಾಪ ಅವರು ಅತಿ ಬಡ ಕುಟುಂಬದವರಾಗಿದ್ದರು. ತದನಂತರ ಅವ್ರನ್ನ ಘಟಕಕ್ಕೆ ಕರೆಸಿ ಅವ್ರಿಗೆ ಏನು ಅವ್ರು ಕಳೆದು ಹೋಗಿದ್ದಂಥ ಚಿನ್ನಾಭರಣವನ್ನು ಆ ಮಹಿಳೆಗೆ ಸೇರಿಸಿದ್ದೀವಿ. ಆ ಮಹಿಳೆಯೂ ಸಹ ತುಂಬ ಖುಷಿಯಾಗಿ ವಂದನೆಗಳನ್ನು ಸಲ್ಲುತ್ತಾ ಈ KSRTCಗೆ ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ನಡ್ಕೊಂಡಿದ್ದೇವೆ. ಈ ಭಾಗದ ಜನಕ್ಕೆ ನಾನು ತುಂಬ ಹೃದಯದ ಆಭಾರಿಯಾಗಿರುತ್ತೇನೆ. ವಂದನೆಗಳು, ನಮಸ್ಕಾರ.